ದೇವಸ್ಥಾನ ನಿರ್ಮಾಣಕ್ಕೆ ಗೃಹಲಕ್ಷ್ಮಿ ಹಣ ನೀಡಿ ಮಾದರಿಯಾಗಿದ್ದಾರೆ ಮಹಿಳೆಯರು. ಬರೋಬ್ಬರಿ 60ಕ್ಕೂ ಹೆಚ್ಚು ಮಹಿಳೆಯರಿಂದ ಗೃಹಲಕ್ಷ್ಮಿ ಹಣ ದೇಣಿಗೆ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಹಣ ಹೇಗೆಲ್ಲ ಸದ್ಬಳಕೆ ಆಗ್ತಾ ಇದೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಸೇರ್ಪಡೆ ಆಗ್ತಾ ಇದೆ. ಕೊಪ್ಪಳದಲ್ಲಿ 60 ಮಹಿಳೆಯರಿಂದ 1,20,000 ರೂಪಾಯಿ ಹಣ ಕಲೆಕ್ಟ್ ಆಗಿದೆ. 60 ಮಹಿಳೆಯರು ತಲಾ 2,000 ರೂಪಾಯಿ ಅಂತ ಹೇಳಿದ್ರೆ 1,20,000. ಕೊಪ್ಪಳ ಜಿಲ್ಲೆಯ ಕುಕನೂರಿನ ಹಿರೇಬಿಡನಾಳ ಗ್ರಾಮದ ಮಹಿಳೆಯರಿಂದ ಈ ಮಾದರಿ ಕಾರ್ಯ ಆಗಿದೆ. ಪ್ರತಿಯೊಬ್ಬ ಮಹಿಳೆಯರಿಂದ 2,000 ರೂಪಾಯಿ ಹಣ ದೇಣಿಗೆ ನೀಡಲಾಗಿದೆ. ಆ ಊರಿನ ದೇವಸ್ಥಾನ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ನಿರ್ಮಾಣ ಮಾಡಲಿಕ್ಕೆ ಈ ಹಣ ಕೊಟ್ಟು ಮಾದರಿಯಾಗಿದ್ದಾರೆ. ಮಹಿಳೆಯರ ಕಾರ್ಯ ಮೆಚ್ಚಿ ಕರೆ ಮಾಡಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಗೃಹಲಕ್ಷ್ಮಿ ಒಳ್ಳೆಯ ಕಾರ್ಯಕ್ಕೆ ಬಳಕೆ ಆಗ್ತಾ ಇದೆ ಅಂತ ಹೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಮೊನ್ನೆಯಷ್ಟೇ ನೋಡ್ತಾ ಇದ್ವಿ ಹಾವೇರಿಯ ಮತ್ತೊಂದು ಪ್ರಕರಣ. ಹಾವೇರಿಯಲ್ಲಿ ಇದೇ ರೀತಿ ಹಣ ಬರ್ತಾ ಇತ್ತಲ್ಲ, ಅದನ್ನು ಕೂಡಿಟ್ಟು ಕೂಡಿಟ್ಟು ಆಕೆ ಒಂದು ಸ್ಟೇಷನರಿ ಅಂಗಡಿಯನ್ನ ಆರಂಭ ಮಾಡಿ ಸ್ವಂತ ಕಾಲ ಮೇಲೆ ನಿಲ್ಲುವಂಥ ಪ್ರಯತ್ನ, ಸ್ವಾವಲಂಬಿಯಾಗುವಂಥ ಪ್ರಯತ್ನ. ಇಲ್ಲಿ ಇಡೀ ಊರಿನ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕಾದ್ರೆ, ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ನಾವು ಮಹಿಳೆಯರು ನಮ್ಮ ಹಣವನ್ನು, ಗೃಹಲಕ್ಷ್ಮಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಕೊಟ್ಟು ಮಾದರಿಯಾಗಿದ್ದಾರೆ. 60 ಜನ ತಲಾ 2,000 ರೂಪಾಯಿ ಅಂದರೆ 1,20,000 ರೂಪಾಯಿ ಹಣವನ್ನು ನೀಡಿ ಈ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ನೆರವಾಗಿದ್ದಾರೆ. ಗೃಹಲಕ್ಷ್ಮಿ ಹಣ, ಆ ಹಣವನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳಬಹುದು ಅನ್ನೋದನ್ನು ಈ ಮಹಿಳೆಯರು ತೋರಿಸಿದ್ದಾರೆ. ಅನೇಕರು ಅನೇಕ ರೀತಿಯ ಸದ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ತಮ್ಮ ಕುಟುಂಬದ ಖರ್ಚಿನ ನಿರ್ವಹಣೆ, ಮಕ್ಕಳ ಶಾಲೆಯ ಫೀಸು ಅಥವಾ ಕೂಡಿಟ್ಟು ತಮ್ಮ ಭವಿಷ್ಯಕ್ಕಾಗಿ ಅದನ್ನು ಬಳಕೆ ಮಾಡಿಕೊಳ್ಳೋದು, ಹೀಗೆ ಅನೇಕ ಉದಾಹರಣೆಗಳಿದ್ದಾವೆ. ಕುಕ್ನೂರಿನ ಹಿರೇಬಿಡನಾಳ ಗ್ರಾಮದ 60 ಜನ ದೇವಸ್ಥಾನಕ್ಕಾಗಿ ಕೊಟ್ಟು ಇದೀಗ ಮಾದರಿಯಾಗಿ ನಿಂತಿದ್ದಾರೆ.
ಮೇಡಮ ನಮಸ್ಕಾರ ರೀ. ನಾವು ಹಿರೇಬೀಡ್ನಾಳಿಂದ ಮಾತಾಡೋದ್ರಿ, ಯಲ್ಲಮ್ಮ ಚೌಕಿ ಅಂತಂದು. ಕೊಪ್ಪಳ ಜಿಲ್ಲಾ ಕುಕ್ನೂರು ತಾಲೂಕ ಹಿರೇಬೀಡ್ನಾಳ ಗ್ರಾಮದಲ್ಲಿಂದ ಮಾತಾಡಕತ್ತೀವ್ರಿ ಮೇಡಮ. ನಮಗೆ ನಾವ್ರೇ ಹೊಲದ ಮನೆ ಕೆಲಸ ಮಾಡ್ತೀವ್ರಿ. ಹ್ಞೂ ರೀ. ಈ ದೇವಸ್ಥಾನಕ್ಕೆ ಸರ್ಕಾರ 2000 ರೂಪಾಯಿ ಗೃಹಲಕ್ಷ್ಮಿ ಕೊಡ್ತಾರಲ್ಲ ಮೇಡಮ, ಅದನ್ನು ನಾವು ಶರಣ ಬಸವೇಶ್ವರನ ಗುಡಿ ಕಟ್ಲಿ ನಮ್ಮ ಊರಾಗ ಅಂತ ಗುರು ಹಿರಿಯರಿಗೆ ಎಲ್ಲರಿಗೆ ನಾವು ಅವ್ರಿಗೆ ಕೂಡ ಎಲ್ಲರೂ ಬೆಂಬಲ ಆಗಿ ನಿಂತೀವ್ರಿ ನಾವು.
ಈ ಅಷ್ಟು ನಮ್ಮ ಊರು ಹೆಣ್ಮಕ್ಳು ಎಲ್ಲರೂ ಮಹಿಳೆಯರು ಮೇಡಮ. 200 300 ಜನ ಈಗ ಒಂದು 60-70 ಮಂದಿ ಕೊಟ್ಟಿವಿ ಮೇಡಮ. ಇನ್ನೂ ಬಂದಿಲ್ಲ ಅಲ್ಲ ಮೇಡಮ. 2 ತಿಂಗಳು 3 ತಿಂಗಳು ಅಮೌಂಟ್ ಬಂದಿಲ್ಲ, ಒಂದೇ ತಿಂಗಳದ್ದು ಬಂದೈತೆ ಮೇಡಮ. ಹ್ಞೂ ರೀ, 3 ತಿಂಗ್ಳದಾಗ ಒಂದು ತಿಂಗ್ಳದ್ದು ಬಂದೈತೆ. ಶರಣ ಬಸಪ್ಪನ ಗುಡಿ ಕೊಟ್ಲ ಅಂತಂದು ಈಗ ಪುರಾಣ ಚಾಲು ಆಗೈತಲ್ರಿ ಶ್ರವಣ ಮಾಸದಾಗ ಈಗ ಕೊಟ್ಟಿವ್ರಿ ನಾವು. ಮತ್ತು ನಿಮ್ದು ಇಷ್ಟು ನಮ್ಗೆ ಸಹಾಯ ಆಗ್ಬೇಕು ನೋಡಿ ಮೇಡಮ. ನೀವಿಟ್ಟು ನಮ್ಮ ಗ್ರಾಮಕ್ಕೆ ಬಂದು ಹೋಗ್ರಿ. ಹ್ಞೂ ರೀ, ದಯಮಾಡ್ರಿ ನೀವು ಬಂದು ನಮ್ಗೆ ಸ್ವಲ್ಪ ಭೇಟಿಯಾಗಿ ಹೋಗ್ರಿ ಯಾರ್ರಿ. ಹ್ಞೂ ರೀ, ಬರ್ರಿ. ನಿಮ್ದಿಟ್ಟು ನಮ್ಗೆ ನಿಮ್ಮ ಕೃಪೆ ನಮ್ಮ ಮ್ಯಾಲ ಇರಲಿ, ಶರಣ ಬಸವಪ್ಪನ ಆಶೀರ್ವಾದ ಇರಲಿ. ಹ್ಞೂ ರೀ, ಬರ್ರಿ ಮೇಡಮ್, ನೀವು ಬರ್ರಿ. ಗುರು ಹಿರಿಯರು ಬೆಂಬಲಾಗಿ ಎಲ್ಲರೂ ಊರು ಆತ್ಮಿತ್ರರು ಎಲ್ಲರೂ ಇದಕ್ಕೆ ಭಾಳ ಇದನ್ನ ಮಾಡಕತ್ತೀರಿ. ಹಲೋ ಮೇಡಮ, ನಮಸ್ಕಾರ ರೀ.
ಇದು ಅಲ್ಲಿನ ಮಹಿಳೆಯರ ಮಾತು. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮಾತನಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಣವನ್ನ ಹೀಗೆ ಸದುಪಯೋಗ ಮಾಡಿಕೊಂಡಿದ್ದೀರಲ್ಲ, ನಿಮಗೂ ಕೂಡ ಶುಭಾಶಯಗಳು ಅಂತ ಹೇಳಿದ್ದಾರೆ. ಜೊತೆಗೆ ಆ ಮಹಿಳೆ ಮತ್ತೊಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ನೋಡಿ, ಅವ್ರು ಹೇಳಿದ್ದಾರೆ, ಶ್ರಾವಣ ಮಾಸ ನಡೀತಾ ಇದೆ, ಶ್ರಾವಣ ಮಾಸದಲ್ಲಿ ಪುರಾಣ ಆರಂಭ ಆಗಿತ್ತು, ನಮ್ಮ ದೇವಸ್ಥಾನ ಹಳೇದಿತ್ತು, ಹೀಗಾಗಿ ನಾವೆಲ್ಲರೂ ಇಡೀ ಊರಿನ ಮಹಿಳೆಯರೆಲ್ಲರೂ ಕೂಡ ಕೊಡಲಿಕ್ಕೆ ಮುಂದಾಗಿದ್ವಿ. ನಮ್ಮಲ್ಲಿ ಒಂದು 200 ಮಹಿಳೆಯರಿದ್ವಿ ಊರಲ್ಲಿ. ಅದರಲ್ಲಿ ಈಗ 60ರಿಂದ 70 ಜನ ತಲಾ 2,000 ರೂಪಾಯಿ ಕೊಟ್ಟಿದ್ದಾರಂತೆ. 1,20,000 ಅಥವಾ 1,40,000 ಆಗುತ್ತೆ. ಸೊ ಅಷ್ಟು ಹಣವನ್ನು ದೇಣಿಗೆ ರೂಪದಲ್ಲಿ ದೇವಸ್ಥಾನದ ಕಟ್ಟಡ ನಿರ್ವಹಣೆಗಾಗಿ, ಕಟ್ಟಡಕ್ಕಾಗಿ ಕೊಟ್ಟಿದ್ದಾರೆ. ಅನೇಕರು ನೋಡಿ ತಮ್ಮ ಸ್ವಾವಲಂಬನೆ ಜೀವನಕ್ಕಾಗಿ, ಸ್ವತಂತ್ರವಾಗಿ ಬದುಕಲಿಕ್ಕಾಗಿ ಯಾರಿಗೂ ಕೂಡ ಕೈಯೊಡ್ಡದೆ ನಾನು ನನ್ನ ಕುಟುಂಬದ ನಿರ್ವಹಣೆ ಮಾಡ್ತೀನಿ ಎನ್ನುವ ಶಕ್ತಿಯನ್ನು, ಆ ಸಾಮರ್ಥ್ಯವನ್ನು, ಆ ಸ್ವಾವಲಂಬಿ ಗುಣವನ್ನು ಈ ಯೋಜನೆ ಕೊಟ್ಟಿದೆ, ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿದೆ. ಹೀಗಾಗಿ ಈ ಯೋಜನೆ ಬಹಳಷ್ಟು ರೀತಿಯಲ್ಲಿ ಅನುಕೂಲಕರವಾಗ್ತಾ ಇದೆ ಅನ್ನೋದನ್ನು ಇಂಥ ಪ್ರಕರಣಗಳಲ್ಲಿ ನೋಡ್ತೀವಿ, ಇಂಥ ಉದಾಹರಣೆಗಳಲ್ಲಿ ನೋಡ್ತೀವಿ. ನೋಡಿ, ಒಂದು ಬಾರಿ ಮೊನ್ನೆ ಅಷ್ಟೇ ನೋಡ್ತಾ ಇದ್ವಿ, belagavi ಯಲ್ಲಿ ಒಬ್ಬ ಮಹಿಳೆ ಇದೇ ಹಣವನ್ನು, ಗೃಹಲಕ್ಷ್ಮಿ ಹಣವನ್ನು ಊರಿಗೆ ಹೋಳಿಗೆ ಮಾಡಿ ಅದನ್ನು ಬಡಿಸಿ ಆ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಸೊ ಸರ್ಕಾರದಿಂದ ಬಂದಿರುವಂಥ ಹಣವನ್ನು ಸುಮ್ಮನೆ ಸುಖ ಸುಮ್ಮನೆ ಖರ್ಚು ಮಾಡೋದಲ್ಲ, ಅದರ ಬದಲಾಗಿ ಒಂದು ಉಪಯುಕ್ತ ಕೆಲಸಕ್ಕಾಗಿ ಅಥವಾ ಉತ್ಪಾದಕ ಕೆಲಸಕ್ಕಾಗಿ ಬಳಸಿಕೊಂಡ್ರೆ ಅದರಿಂದಲೇ ತಮ್ಮ ಜೀವನವನ್ನು ಕಟ್ಟಿಕೊಳ್ಳೋದು ಅದರ ನಿಜವಾದ ಗುರಿ ಆ್ಯಕ್ಚುಲಿ. ಜೊತೆಗೆ ನೋಡಿ, ಗೃಹಲಕ್ಷ್ಮಿ ಹಣ ಬಂತು ಅಂದ ತಕ್ಷಣ ಅನೇಕರು ಚಿಕ್ಕ ಪುಟ್ಟ ಅಂಗಡಿಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ, ಚಿಕ್ಕ ಪುಟ್ಟ ತರಕಾರಿ ವ್ಯಾಪಾರಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ, ಅಂಗಡಿ, ಹಣ್ಣಿನ ಅಂಗಡಿ ಅಥವಾ ಇನ್ನಿತರ ತಮ್ಮ ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂಥ ಅನುಕೂಲಕರ ವಾತಾವರಣವನ್ನು ಗೃಹಲಕ್ಷ್ಮಿ ಕಲ್ಪಿಸ್ತಿದೆ ಅನ್ನೋದನ್ನ ನೋಡಿದ್ದೇವೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಖುಷಿಯಿಂದ ಹೇಳ್ಕೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮತ್ತೊಂದು ಮಾತನ್ನು ಕೂಡ ಹೇಳಿದ್ದಾರೆ, 2 ತಿಂಗಳಿಂದ 3 ತಿಂಗಳಿಂದ ಹಣ ಬಂದಿಲ್ಲ, ಆದಷ್ಟು ಬರಬೇಕು ಅಂತ, ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಸಚಿವರು ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ಗೃಹಲಕ್ಷ್ಮಿಯ ಒಂದು ಮಾದರಿ ಕೆಲಸದ ಸುದ್ದಿ ಇದು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಹಿರೇಬಿಡನಾಳ ಗ್ರಾಮದ ಮಹಿಳೆಯರಿಂದಾಗಿರುವಂಥ ಮಾದರಿ ಕೆಲಸ.